ನೇತ್ರ, ಹುಷಾರವಾ?
ಹ್ಞೂ ಗಣೇಶಣ್ಣ, ಹುಷಾರಾಗಿದ್ದೀನಿ.
ಹಾಸ್ಪಿಟ್ಲಿಗೆ ಬರ್ನಿಲ್ಲ ಅಂತ ಬೇಜಾರು ಮಾಡ್ಕೊಬೇಡಕನವ. ಮನೆ ಜನ ಎಲ್ಲ ಅಲ್ಲೇ ಇದ್ರಲ್ಲ, ಮನೆ ನೋಡ್ಕೊಳ್ಳೋರು, ಹೊಸಕಾರ ಹೊಲ ಗದ್ದೆ ಎಲ್ಲವ ಎಲ್ಲ ಹಂಗಂಗೆ ಇತ್ತಲ್ಲವ. ನಾನು ಬಂದ್ಬಿಟ್ರೆ ಹಾಕಿಲ್ಲ ಅಂದ್ಬಿಟ್ಟು ನಾನು ಬರ್ನಿಲ್ಲ. ಹಾಂ, ಬೇಜಾರು ಮಾಡ್ಕೊಬೇಡಕನವ.
ಪರವಾಗಿಲ್ಲ ಬಿಡೋಣ, ಎಲ್ಲರೂ ಅಲ್ಲೇ ಇದ್ರಲ್ವಾ? ಪಾಪ ನೀನು ತಾನೇ ಒಬ್ಬ ಎಲ್ಲ ಇಲ್ಲೇ ನಾವು ಮೇಂಟೈನ್ ಮಾಡ್ಕೊಂಡಿದ್ಯಾ. ನೀನು ಬಂದರೆ ಎಲ್ಲ ಕಷ್ಟ ಆಗ್ತಿರ್ಲಿಲ್ವಾ? ಪರವಾಗಿಲ್ಲ ಬಿಡು.
ಇದು ಯಾಕವ ಹಿಂಗೆ ಮಾಡ್ಕೊಳಕ್ ಹೋದೆ? ಹಾಂ, ಏನಾರ ಕಷ್ಟ ಅಂದರೆ ನಿಂಗೆ ಇಲ್ವಾ ಇಲ್ಲಿ ನಾವು? ಹಾಂ, ಇಬ್ಬರು ಅಣ್ಣದಿರು, ಅದ್ಕೆದಿರು, ಅವ್ವ ಅಪ್ಪ ಎಲ್ಲ ಇಲ್ವಾ? ಹಾಂ, ಇಂಥ ಕೆಲಸ ಮಾಡಕ್ಕೆ ಮಾಡ್ಕೊಳಕ್ಕೆ ಹೋಗಿದ್ಯಲ್ಲ, ಸರಿಯಾ ನೀನು? ಹಾಂ, ಬುದ್ಧಿವಂತೆ ನನ್ನ ತಂಗಿ ಅನ್ಕೊಂಡಿದ್ದೆ, ಏನು ಹಿಂಗೆ ಮಾಡ್ಬಿಟ್ಟಲ್ಲ ನೀನು?
ಲೋ ಗಣೇಶ, ಸುಮ್ಮನಿರು. ಆ ಹಳೇದು ಪಳೆದೆಲ್ಲ ಕೆದಕ್ಬೇಡ, ಸುಮ್ಮನಿರಪ್ಪ. ಹೆಂಗೋ ಮರ್ತ್ಕೊಂಡು ಸುಮ್ಮನವಳೆ, ಸುಮ್ಮನಿರು. ಹ್ಞೂ ಆಯ್ತಾ ಎಲ್ಲ ಕೆಲಸ ಅಲ್ವಾ?
ಕಣವ, ನಿಂತ್ಕೊಂಡು ನೋಡಿ ಮಾಡ್ಬೇಕಲ್ಲ, ಇನ್ನೇನು ಮಾಡಿ.
ಸರಿ ಅಣ್ಣ, ಅದೇನು ನೋಡ್ಕೊ ಹೋಗು, ನೀನೇನು ತಲೆ ಕೆಡ್ಸ್ಕೊಬೇಡ. ಅಮ್ಮ ಆಯ್ತಲ್ಲ ಇಲ್ಲೇ.
ಸರಿ ಕಣವ, ಸರಿ.
ಇದು ಯಾಕವ, ಯಾಕೆ ಹಿಂಗೆ ಸಪ್ಕಿದಿ? ಏನು ನೋವಾ? ಮಾತ್ರೆಗಿದ್ರೆ ನುಂಗಕ್ಕೆ ನುಂಗ್ಯಾ? ಪ್ರೇಮಂಕರೇನಾ? ಇಲ್ಲ ಕಣಮ್ಮ, ಏನು ಬೇಡ. ಹ್ಞೂ, ಸ್ವಲ್ಪ ಹೊತ್ತು ಮಲ್ಕೋತೀನಿ ಬಿಡು. ಇರವ ಇರವ, ಸಾವಿತ್ರಿ ಅಡುಗೆ ಮಾಡ್ತಾವಳೆ, ಒಂಚೂರು ಊಟ ಮಾಡ್ಕೊಬಿಟ್ಟು ಮನ್ಕೊಬಿಡ್ಬೇರು, ಕರಿತೀನಿ. ಹಾಂ, ಅವ್ರು ತಗೊಬತ್ತಾರೆ, ಪ್ರೇಮನೇ ಯಾರನ್ನ ತಗೊಬತ್ತಾರೆ. ಒಂಚೂರು ಊಟ ಮಾಡ್ಬಿಟ್ಟು ಮನ್ಕೊಬಿಡು ಇರು. ಮಾ ಪ್ರೇಮ, ಅಡುಗೆ ಆಯ್ತ್ರವ, ಒಂಚೂರು ತಗೊಬಂದ್ರವ, ಅವಳು ಮನೆಗೆ ಹೋಗ್ತೀನಿ ಅಂತ ಅವಳು, ಒಂಚೂರು ಊಟ ಮಾಡಿಸ್ಬಿಡಿವ್ರಿ. ಅತ್ತೆ ಹೋಗಿ ನೀವು ಊಟ ಮಾಡಿ, ನಾನು ಇವಳು ತಿನ್ನಿಸ್ತೀನಿ. ಆ ಅಕ್ಕ ಅಲ್ಲಿ ಎಲ್ಲರಿಗೂ ಊಟ ಬಡಿಸ್ತಾ ಇದ್ದಾಳೆ. ಮಾವಂಗೆ, ನಂದೀಶ್ ಅವರು, ಗಣೇಶ್ ಬಾವ ಎಲ್ಲ ಅಲ್ಲೇ ಇದ್ದಾರೆ, ಊಟ ಮಾಡ್ತಿದ್ದಾರೆ. ನೀವು ಹೋಗಿ ಅವ್ರ ಜೊತೆ ಊಟ ಮಾಡಿ, ನಾನು ಇವಳಿಗೆ ತಿನ್ನಿಸ್ತೀನಿ. ತಿನ್ನಿಸಿ ಅವ ನೀನೇ? ಹ್ಞೂ ಸರಿ ನೇತ್ರ, ಊಟ ಮಾಡಿಸ್ತಾಳೆ ಪ್ರೇಮ, ಒಂಚೂರು ಊಟ ಮಾಡ್ಕೊ, ಊಟ ಮಾಡ್ಕೊ ಬರ್ತೀನಿ. ಸರಿ ಅಮ್ಮ, ನೀನು ಹೋಗಿ ಊಟ ಮಾಡು, ನಾನು ಮಾಡ್ತೀನಿ. ಸರಿ ಕಣ್ಮಗ್ಳೆ, ಸರಿ. ನೇತ್ರ, ಊಟ ಮಾಡಿಸ್ಲಾ? ಬೇಡ ಪ್ರೇಮ, ಕೊಡು, ನಾನು ಮಾಡ್ತೀನಿ. ನನ್ನ ಕೈಗೇನೂ ಆಗಿಲ್ಲ. ಯಾಕೆ, ನಾನು ಮಾಡಿಸ್ತೀನಿ ಬಿಡು. ಬೇಡ ಬೇಡ, ಕೊಡು, ನಾನು ಮಾಡ್ತೀನಿ. ನೇತ್ರ, ನಾನು ಏನೋ ಒಂದು ಕೇಳ್ತೀನಿ, ಹೇಳ್ತೀಯಾ? ಏನು? ಹಾಂ, ಏನು ಕೇಳಿದ್ರು ನಿಂಗೆ ಬೇಜಾರಾಗುತ್ತೆ ಬಿಡುವ, ನಾನು ಕೇಳಲ್ಲ. ನಿಂಗೆ ಬೇಜಾರು ಮಾಡ್ಕೊಂಡ್ರೆ ನಾನು ಏನು ಕೇಳಲ್ಲ. ಸರಿ ಆಯಿತು, ನಿನ್ನ ಇಷ್ಟ, ಊಟ ಮಾಡು ಆಯಿತು. ಹಾಗೇನೂ ಇಲ್ಲ, ಏನು ಅಂತ ಕೇಳು ಪ್ರೇಮ. ಅಲ್ಲ ನೇತ್ರ, ರಾಕೇಶ್ ಜೊತೆ ನೀನು ಆ ಥರ ನಡ್ಕೊಂಡಲ್ಲ, ನಿಂಗೆ ಅದು ಸರಿ ಅನ್ನಿಸ್ತಾ? ಹಾಂ ಹೇಳು. ನೀನು ಅವನ್ನ ಮದುವೆ ಆಗಬೇಕು ಅಂತ ಆಸೆ ಪಡ್ತಾನೆ ಮದುವೆ ಆದೆ, ಈ ಥರ ನಡ್ಕೊಂಡ್ರೆ ಸರಿ ಆಗತ್ತಾ? ಪಾಪ ಅವ್ರಿಗೂ ಬೇಜಾರಾಗಲ್ವಾ? ಅವ್ರ ಬಗ್ಗೆ ನೀನು ಸ್ವಲ್ಪನೂ ಯೋಚನೆ ಮಾಡಲಿಲ್ವಲ್ಲ? ನಿನ್ಗೆ ಆಕ್ಸಿಡೆಂಟ್ ಆದ ದಿನದಿಂದ ನಿನ್ನ ಜೊತೆನೇ ಇದ್ದು ನೀನು ನೋಡಿಕೊಂಡು ಊಟ ತಿಂಡಿ ಮಾಡಿದೆ, ಎರಡೂವರೆ ಲಕ್ಷ ಬಿಲ್ ಕಟ್ಟಿ ಹೋದ್ರು. ಆದರೆ ನೀನು ಇಲ್ಲಿಗೆ ಬಂದ್ಬಿಟ್ಟೆ. ನೀನು ಇಲ್ಲಿಗೆ ಬರಬಾರ್ದು ಅಂತ ನಾನು ಹೇಳ್ತಿಲ್ಲ, ಅಟ್ಲೀಸ್ಟ್ ಅವ್ರ ಜೊತೆ ಒಂಚೂರು ಚೆನ್ನಾಗಿ ಮಾತಾಡಿದ್ರೆ ಅವ್ರಿಗೂ ಸ್ವಲ್ಪ ಸಮಾಧಾನ ಆಗೋದಲ್ವಾ ಅಂತ ಕೇಳ್ತಿದ್ದೀನಿ ಅಷ್ಟೆ. ನಿನ್ಗೆ ಹೇಳ್ತಲ್ವಾ ಪ್ರೇಮ, ನಾನು ನಾನು ಈ ಪರಿಸ್ಥಿತಿಗೆ ಬರೋಕೆ ಅವನೇ ಕಾರಣ. ಅವನಿಂದ ನಿಂಗೆಲ್ಲ ಆಗಿದ್ದು, ಅವ್ನು ನಂಗೆ ಮೋಸ ಮಾಡ್ದ. ಹಿಂಗೆ ಹೇಳ್ತಾನೆ ಇದ್ದೀನಿ, ಪದೇ ಪದೇ ಅದೇ ಕೇಳ್ತಿದ್ಯಲ್ಲ ನೀನು. ಯಾವುದು ಪ್ರೇಮ ನೇತ್ರ ಮೋಸ? ಯಾವುದು ಮೋಸ ಹೇಳು? ಮೋಸ ಅಂದರೆ ಏನು? ಸರಿ ಆಯಿತು ಬಿಡು, ಈಗ ನಿನ್ನ ಪ್ರಕಾರನೇ ಬರೋಣ. ನೀನು ರಾಕೇಶ್ ಅವ್ರಿಗೆ ನಿನ್ನ ಮದುವೆ ಆಗಿ ಡೈವರ್ಸ್ ಆಗಿದೆ ಅಂತ ಯಾಕೆ ಹೇಳಲಿಲ್ಲ? ನಾನು ರಾಕೇಶ್ ಅವನು ತುಂಬ ಪ್ರೀತಿಸ್ತಿದ್ದೆ. ಅವ್ನಿಗೆ ಎಲ್ಲಿ ನನ್ನ ಮದುವೆ ಆಗಿ ಡಿವೋರ್ಸ್ ಆಗಿದೆ ಅಂತ ಗೊತ್ತಾದರೆ ನನ್ನ ಮದುವೆ ಆಗಲ್ವ ಅಂತ ಬೈಕ್ ಹೇಳಲಿಲ್ಲ. ನೀನು ಅವನಿಗೆ ಮೋಸ ಮಾಡಿಬಿಟ್ಟ ಹಾಗಾದ್ರೆ? ನಾನು ಯಾವ ಮೋಸನೂ ಮಾಡಿಲ್ಲ ಅವನಿಗೆ. ನನಗೆ ಭಯ ಆಯಿತು ಅವ್ನು ನನ್ನ ಮದುವೆ ಆಗಲ್ವೇನೋ ಅಂತ, ಅದಕ್ಕೆ ಹೇಳಲಿಲ್ಲ ಅಷ್ಟೆ. ಅದ್ರಲ್ಲಿ ಮೋಸ ಏನು ಬಂತು? ಇದು ಯಾವ ಬಣ್ಣ ನ್ಯಾಯ ನೇತ್ರ ನಿಂದು? ಹಾಂ, ನೀನು ಮುಚ್ಚಿಟ್ರೆ ಅದು ಮೋಸ ಅಲ್ಲ, ನಿನ್ನ ಪ್ರೀತಿನ ಉಳಿಸ್ಕೊಳ್ಳೋಕ್ಕೋಸ್ಕರ ಮಾಡಿದ್ದು. ಅವ್ನು ಮುಚ್ಚಿಟ್ರೆ ಅದು ಮೋಸನಾ? ಹಾಂ ಹೇಳು, ಅವ್ನು ಮಾಡಿದ ದೊಡ್ಡ ಮೋಸ ಅನ್ನೋ ಥರ ಮಾತಾಡ್ತಿದ್ಯಾ? ಹಾಗಿದ್ರೆ ನೀನು ಮಾಡಿದ್ದು ಮೋಸನೇ ತಾನೇ? ಏನು ಹೇಳ್ತಿದ್ಯಾ ಪ್ರೇಮ? ಇನ್ನೇನು ಮತ್ತೆ? ಹಾಂ, ಅವನು ನಿನ್ನ ಪ್ರೀತಿನ ಉಳಿಸ್ಕೊಳ್ಳೋಕೆ, ನಿನ್ನ ಉಳಿಸ್ಕೊಳ್ಳೋಕೆ ಸುಳ್ಳು ಹೇಳಿರ್ಬೋದಲ್ವಾ? ಅದನ್ನ ನೀನು ಯಾಕೆ ಅರ್ಥ ಮಾಡ್ಕೋತಿಲ್ಲ? ಅದಕ್ಕೆ ನೀನು ಮೋಸ ಅಂತ ಪಟ್ಟಿ ಕಟ್ಬಿಟ್ಟೆ. ಆದ್ರೆ ನೀನು ಮುಚ್ಚಿಟ್ಟಿರೋದಕ್ಕೆ ಅವ್ನು ಮೋಸ ಕಟ್ಬಾರ್ದಾ ಹೇಳು? ಅವ್ನು ಮಾಡಿದ ಮೋಸ ಆದ್ರೆ ನೀನು ಮಾಡಿದ್ದು ಮೋಸನೇ ತಾನೇ? ನಿಂದು ತಪ್ಪಿದೆ, ಅವನದು ತಪ್ಪಿದೆ, ಆದ್ರೆ ಅವನು ನಿನ್ನ ತಪ್ಪನ್ನ ಕ್ಷಮಿಸಿದಾನೆ. ಇನ್ನೊಂದು ವಿಷಯ ಗೊತ್ತಾ ನಿನಗೆ? ನಿನ್ನ ಮದುವೆ ಆಗಕ್ಕೆ ಮುಂಚೆನೆ ಅವನಿಗೆ ನಿನ್ನ ಮದುವೆ ಆಗಿ ಡಿವೋರ್ಸ್ ಆಗಿದೆ ಅಂತ ಗೊತ್ತು ಗೊತ್ತಿತ್ತು. ಆದ್ರೆ ಅವನ್ನ ಅವ್ನು ನಿನ್ನ ಮದುವೆ ಆದ ಯಾಕೆ ಹೇಳು? ಅವನು ನಿನ್ನ ಮೇಲಿರೋ ಪ್ರೀತಿ, ನಿಂಗೆ ಡಿವೋರ್ಸ್ ಆಗಿದೆ ಅದು ಇದು ಅದು ಯಾವುದು ಅವನಿಗೆ ಬೇಕಾಗಿರ್ಲಿಲ್ಲ, ನೀನು ಮಾತ್ರ ಬೇಕಾಗಿತ್ತು. ಅದಕ್ಕೆ ಅವ್ನು ಗೊತ್ತಿದ್ರು ನಿನ್ನ ಮೇಲೆ ಯಾವುದೇ ಕೋಪ ಮಾಡ್ಕೊಳ್ದೆ, ನಿನ್ನೇನೋ ಕೇಳ್ದೆ ನಿನ್ನ ಮದುವೆ ಮಾಡ್ಕೊಂಡ. ಆದರೆ ನೀನೇನು ಮಾಡಿದೆ? ಗೊತ್ತಾದ ತಕ್ಷಣ ಈ ಥರ ಎಲ್ಲ ಮಾಡ್ಕೊಬಿಟ್ಟೆ, ಸರಿನಾ ಹೇಳು? ಪಾಪ ಅವನು ಮನುಷ್ಯ ತಾನೇ, ಅವನ ಫೀಲಿಂಗ್ಸ್ಗೂ ಬೆಲೆ ಕೊಡ್ಬೇಕಲ್ವಾ ನೇತ್ರ? ಹೌದು. ಸರಿ, ಇನ್ನೊಂದು ಹೇಳು. ಈಗ ರಾಕೇಶ್ಗೆ ನಿನ್ನ ಮದುವೆ ಡಿವೋರ್ಸ್ ಆಗಿದೆ ಅಂತ ಗೊತ್ತಿದ್ರು ನಿನ್ನ ಮದುವೆ ಆದ. ಅವನಿಗೆ ನಿನ್ನ ಮೇಲಿರೋ ಪ್ರೀತಿ ಅಂತದ್ದು. ನೀನು ಅವನ್ ಮದುವೆ ಆಗಿ ಡಿವೋರ್ಸ್ ಆಗಿದೆ ಅಂತ ಗೊತ್ತಾದ ತಕ್ಷಣ ಮದುವೆ ಆಗಿದ್ರು ಓಡ್ ಬಂದ್ಬಿಟ್ಟಿಯಲ್ಲ. ಮದುವೆಗೆ ಮುಂಚೆ ನಿಂಗೆ ಗೊತ್ತಾಗಿದೆ ಅವನ ಮದುವೆ ಆಗ್ತಿದ್ದ ನೀನು? ಹೇಳು, ಮದುವೆ ಆಗ್ತಿದ್ದ ಅವನ್ನ? ಇಲ್ಲ, ಅವನು ಮದುವೆ ಮುಂಚೆ ಮದುವೆ ಆಗೊಂದು ಮಗು ಇದೆ ಅಂತ ನನಗೆ ಗೊತ್ತಿದ್ರೆ ನಾನು ನಿಜವಾಗ್ಲೂ ಅವನ ಮದುವೆ ಆಗ್ತಿರ್ಲಿಲ್ಲ. ನೋಡು ಹೇಗೆ ಹೇಳ್ತೀಯ ಅಂತ. ಆದ್ರೆ ಅವನು ಹಂಗೆ ಮಾಡಿದ್ನಾ ಹೇಳು? ಅವನು ಹಂಗೆ ಮಾಡಿದ್ನ ನೇತ್ರ? ಅವ್ನು ನಿನ್ ಮದುವೆ ಆಗಿದೆ ಡಿವೋರ್ಸ್ ಆಗಿದೆ ಅಂತ ಗೊತ್ತಿದ್ರು ನಿನ್ನ ಮದುವೆ ಆದ. ಅವನು ಅಷ್ಟು ನಿನ್ನ ಪ್ರೀತಿ ಮಾಡ್ತಾನೆ. ಅವನಿಗೆ ಮೋಸ ಮಾಡಬೇಡ, ಈ ಥರ ಎಲ್ಲ ಮಾಡಬೇಡ. ನೋಡು ನವ್ಯ, ನೇತ್ರ, ನಾನು ಹೇಳ್ತಾ ಇದ್ದೀನಿ ಕೇಳು. ಒಂದ್ಸತಿ ನಿನ್ನ ಜೀವನನ ನೀನೇ ನಿನ್ನ ಕೈಯಾರೆ ಹಾಳು ಮಾಡ್ಕೊಂಡಿದ್ಯಾ, ಈಗ ಮತ್ತೆ ಹಾಳು ಮಾಡ್ಕೋಬೇಡ ನೇತ್ರ, ಪ್ಲೀಸ್. ಪಾಪ ರಾಕೇಶ್ ತುಂಬ ಒಳ್ಳೆ ಹುಡುಗ. ನಾನು ಅವನ ಬಗ್ಗೆ ಗೊತ್ತಿಲ್ಲದೆ ಇದ್ದಿದ್ರೆ ನಾನು ಇಷ್ಟೆಲ್ಲ ಮಾತಾಡ್ತಾ ಇರಲಿಲ್ಲ. ಅವ್ನು ನೋಡಿದ್ರೆ ಗೊತ್ತಾಗುತ್ತೆ. ಅವ್ನ ಪಾಪ ನಿನ್ನ ಮೂರು ಒಂದು ವಾರದಿಂದ ಹಾಸ್ಪಿಟ್ಲಲ್ಲಿ ನೋಡ್ಕೊಂಡಿದ್ದ ರೀತಿ ನೋಡಿದ್ರೆ ಗೊತ್ತಾಗುತ್ತೆ ಅವ್ನು ನಿನ್ನ ಎಷ್ಟು ಪ್ರೀತಿಸ್ತಾನೆ ಅಂತ. ಪಾಪ ಅವನು ಮೋಸ ಮಾಡಬೇಡ ನೇತ್ರ, ಅರ್ಥ ಮಾಡ್ಕೊ, ಸಿಚುವೇಶನ್ ಅರ್ಥ ಮಾಡ್ಕೊ. ನೀನು ಇಲ್ಲಿ ಬರಬೇಡ ಅಂತ ನಾನು ಹೇಳ್ತಿಲ್ಲ, ಇಲ್ಲೇ ಇರು, ಹುಷಾರಾಗೋ ತನಕ ಇಲ್ಲೇ ಇರು. ಆದರೆ ರಾಕೇಶಿಗೆ ಮಾತ್ರ ಬೇಜಾರು ಮಾಡಬೇಡ, ಅವ್ನ ಕೈ ಬಿಡಬೇಡ, ಅಷ್ಟೇ ಹೇಳೋಕೆ ಇಷ್ಟಪಡ್ತೀನಿ ನಾನು. ಇದನ್ನೆಲ್ಲ ನೀನೇ ಯೋಚನೆ ಮಾಡು, ನಿನಗೆ ಅರ್ಥ ಆಗುತ್ತೆ. ನಿನ್ನ ಬಗ್ಗೆ ಗೊತ್ತಿದ್ದು ಅವ್ನು ನಿನ್ನ ಮದುವೆ ಆಗಿದ್ದಾನೆ, ನಿನ್ನೇನೂ ಕೇಳಿಲ್ಲ, ಅಷ್ಟನ್ನೇ ನೀನು ತಿಳ್ಕೊ ಸಾಕು. ಆದರೆ ನೀನು ಗೊತ್ತಾದ ತಕ್ಷಣ ಹಿಂಗೆಲ್ಲ ಮಾಡಿದ್ಯಾ, ಅವನಿಗೂ ನಿನಗೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಅರ್ಥ ಮಾಡ್ಕೊ. ಅವ್ನು ನೀನು ಎಷ್ಟು ಪ್ರೀತಿ ಮಾಡ್ತಾನೆ ಅಂತ ತಿಳ್ಕೊ. ಮತ್ತೆ ನೀನು ಅವನು ಬಿಟ್ಟು ಮತ್ತೆ ಒಂಬಟ್ಟಿ ಹಂಗೆ ಕೂರೋದು ನನಗಿಷ್ಟ ಇಲ್ಲ. ನೀನೇ ಯೋಚನೆ ಮಾಡು, ನಿನ್ನ ಜೀವನ ನಿನ್ನ ಕೈಯಲ್ಲೇ ಇದೆ. ಸರಿ, ಊಟ ಮಾಡು. ನಾನು ಊಟ ಮಾಡ್ತೀನಿ ಪ್ರೇಮ, ನೀನು ಹೋಗು, ನಿಂಗೇನಾದ್ರೂ ಕೆಲಸ ಇದ್ರೆ ನೋಡ್ಕೊ. ಸರಿ ಆಯಿತು.
ಹೌದು, ಇವಳು ಹೇಳ್ತಿರೋದೆಲ್ಲ ಸರಿಯಾಗೇ ಇದೆ. ನಾನೇ ತಪ್ಪು ಮಾಡಿಬಿಟ್ಟೆ, ಪಾಪ ಅವನ ಮನ್ಸಿಗೆ ಬೇಜಾರು ಮಾಡಿಬಿಟ್ಟೆ. ನೀ ಪ್ರೇಮ ಹೇಳೋದೆಲ್ಲ ಸರಿಗಿದೆ. ಅವ್ನು ನಾನು ನಿಜವಾಗ್ಲೂ ಪ್ರೀತಿ ಮಾಡ್ತಾನೆ. ಇಲ್ಲ ಅಂದಿದ್ರೆ ನಂಗೆ ಮದುವೆಗೆ ಡಿವೋರ್ಸ್ ಆಗಿದೆ ಅಂತ ಗೊತ್ತಿದ್ರು ನಾನು ಯಾಕೆ ಮದುವೆ ಆಗ್ತಿದ್ದ? ನನ್ನ ಥರನೇ ಅವನು ಆಡ್ತಿದ್ದ ತಾನೆ. ಆದರೆ ನಾನು ಎಂಥ ಕೆಲಸ ಮಾಡಿಬಿಟ್ಟೆ. ಅವನ ಜೊತೆ ಕೂತು ನಿನ್ ನಿಧಾನಕ್ಕೆ ಮಾತಾಡ್ಬೋದಿತ್ತು. ಏನಾಗಿದ್ರೆ ಈಗ ಏನಾಗ್ತಿತ್ತು? ನನಗೂ ಡಿವೋರ್ಸ್ ಆಗಿದೆ, ಅವನಿಗೂ ಡಿವೋರ್ಸ್ ಆಗಿದೆ. ಏನಾಗ್ಬಿಡ್ತಿತ್ತು ದೊಡ್ಡದು ಮಹಾ? ನಾನು ಸಾಯೋಂಥ ಯೋಚನೆ ಯಾಕೆ ಮಾಡಿದೆ? ಇಷ್ಟೆಲ್ಲ ಯಾಕೆ ಮಾಡಿಕೊಂಡೆ? ಪಾಪ ಅವ್ನು ಎಷ್ಟು ಬೇಜಾರು ಮಾಡ್ಕೊಂಡು ಏನೋ. ನಂದೇ ತಪ್ಪು, ನನಗೆ ಬುದ್ಧಿನೇ ಇಲ್ಲ. ಪದೇ ಪದೇ ಇದೇ ಆಗೋಯ್ತು ನನ್ನ ಜೀವನ. ನನಗೆ ಯಾವಾಗ ಬುದ್ಧಿ ಬರುತ್ತೋ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.